ಪ್ರಶ್ನೆ ಪತ್ರಿಕೆ. ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಈ ಕ್ವಶನ್ಸ್ಗಳು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ. ನಾವು ಎಲ್ಲ ವಿಷಯಗಳಲ್ಲಿ ನಿಮಗೆ ಪಾಸಿಂಗ್ ಪ್ಯಾಕೇಜ್ಗಳನ್ನು ಹಾಕಿದ್ದೀವಿ, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀವಿ. ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಹೇಗೆ ಗಳಿಸೋದು, ಅದರ ಜೊತೆಗೆ ಕನ್ನಡದ ಉತ್ತರ ಪತ್ರಿಕೆ ಹೇಗೆ ಬರಿಬೇಕು ಅನ್ನೋ ವಿಡಿಯೋವನ್ನು ಸಹಿತ ನೋಡಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ನಾನು ಶುರು ಮಾಡ್ತೀನಿ. ವ್ಯಾಕರಣದಲ್ಲಿ ಮೊದಲ ಪ್ರಶ್ನೆ, ತಲೆನೋವು ಪದ ಈ ಸಮಾಸಕ್ಕೆ ಉದಾಹರಣೆ ಆಗಿದೆ ಅಂತ ಕೇಳಿದರೆ ಎ ತತ್ಪುರುಷ ಸಮಾಸ is the right answer. ಪ್ರಶ್ನೆ ಎರಡು, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯದಲ್ಲಿರುವ ಲೇಖನ ಚಿಹ್ನೆ ಕೇಳಿದರೆ ಇದರಲ್ಲಿ ಏನಿದೆ ಅಂತಂದ್ರೆ ಉದ್ಧರಣ ಚಿಹ್ನೆಗಳು ಮೇಲೆ ಕಾಣ್ತಾ ಇದ್ದಾವೆ. ಅಹುದು ಎಂಬುದು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಅದು ಕ್ರಿಯಾರ್ಥಕ ಅವ್ಯಯ. ಎನ್ ಸಂಧಿಯ ಉದಾಹರಣೆಯ ಪದವಿದು ಅಂತ ಕೇಳಿದರೆ ಆಯ್ಕೆ ಸಿ ಅತ್ಯವಸರ. ಪ್ರಶ್ನೆ ನಾಲ್ಕು ಐದು, ಲೋಕದೋಳು ಪದದಲ್ಲಿರುವ ವಿಭಕ್ತಿ ಕೇಳಿದರೆ ಸರಿಯಾದ ಉತ್ತರ ಸಪ್ತಮಿ ವಿಭಕ್ತಿ. ಕಡೆ ಪ್ರಶ್ನೆ ಇತ್ತು, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಈ ವಾಕ್ಯದಲ್ಲಿರೋ ಅಲಂಕಾರ ಕೇಳಿದರೆ ಉಪಮಾಲಂಕಾರ ಅನ್ನೋದು ಸರಿಯಾದ ಉತ್ತರ ಆಗ್ತದ. ಇನ್ನ ಸಂಬಂಧೀಕರಣ ಮಾದರಿ ಪ್ರಶ್ನೆಗಳಲ್ಲಿ ಆ ಏಳನೆಯ ಪ್ರಶ್ನೆ, ಶ್ರಮಣಿ ತಪಸ್ವಿನಿ ಸುರಭಿ ಕಾಮಧೇನು. ಆಸ್ಪತ್ರೆ ಪೋರ್ಚುಗೀಸ್ ಪದ, ದವಾಖಾನೆ ಪಾರ್ಸಿ ಪದ, ಹಾಲ್ಜೇನು ಜೋಡು ನುಡಿ, ಬಟ್ಟ ಬಯಲು ದ್ವಿರುಕ್ತಿ, ಚಲುವಿಕೆ ತದ್ದಿತಾಂತ ಭಾವನಾಮ, ಅಂಜಿಕೆ ಕೃದಂತ ಭಾವನಾಮ ಆಗ್ತದ. ಇನ್ನ ಮುಂದೆ ಮುಖ್ಯ ಪ್ರಶ್ನೆ ಮೂರರಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಹನ್ನೊಂದನೇ ಪ್ರಶ್ನೆ, ಮುದುಕಿ ಈ ಊರಿಗೆ ಬಂದು ಎಷ್ಟು ವರ್ಷಗಳಾಗಿರಬಹುದು ಎನ್ನುತ್ತಾಳೆ. ಸೊ ಉತ್ತರ, ಮುದುಕಿ ಈ ಊರಿಗೆ ಬಂದು ಐವತ್ತು ವರ್ಷಗಳಾಗಿರಬಹುದು ಎನ್ನುತ್ತಾಳೆ. ಹನ್ನೆರಡನೇ ಪ್ರಶ್ನೆ, ವಿಶ್ವೇಶ್ವರಯ್ಯನವರನ್ನ ಮುಕ್ತಕಂಠದಿಂದ ಹಾಡಿ ಹೊಗಳಿದ ಮುಂಬೈ ಪ್ರಾಂತ್ಯದ ಗವರ್ನರ್ ಯಾರು? ಲಾರ್ಡ್ ಸಂಡ್ ಹರ್ಟ್ಸ್ ಅಂತಕ್ಕಂಥದ್ದು ಆನ್ಸರ್. ಹನ್ನೊಂದನೇ ಹದಿಮೂರನೇ ಪ್ರಶ್ನೆ, ಯಾರ ಕಿವಿಗೆ ಉಪದೇಶ ನಾಟೋದಿಲ್ಲ? ರಾಜಮನೆತನದಲ್ಲಿ ಹುಟ್ಟಿದವರ ಕಿವಿಗೆ. ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸಿದನು? ಕಳ್ಳತನದ ಆರೋಪವನ್ನು ಹೊರಿಸಿದನು. ಹದಿನೈದು, ಹಲಗಲಿ ಗ್ರಾಮ ಎಲ್ಲಿದೆ? ಹಲಗಲಿ ಗ್ರಾಮ ಬಾಗಲಕೋಟೆ ಜಿಲ್ಲೆಯ ಮುದೋಳ ಹತ್ತಿರ ಇದೆ. ನೆಕ್ಸ್ಟ್, ಶ್ರೀಕೃಷ್ಣ ಯಾವ ತಂತ್ರ ಬಳಸಿ ಕರ್ಣನಿಗೆ ಜನ್ಮ ರಹಸ್ಯವನ್ನು ತಿಳಿಸ್ತಾನೆ? ಭೇದತಂತ್ರ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್, ಭಗತ್ ಸಿಂಗನ ಸಹಚರರು ಯಾರು? ಸುಖದೇವ, ರಾಜಗುರು, ಬಟುಕೇಶ್ವರ ಅನ್ನೋದು ಉತ್ತರ ಆಗ್ತದ. ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನು ಬರ್ಲಿಕ್ಕಿರ್ತಕ್ಕಂಥ ಹದಿನೆಂಟನೇ ಪ್ರಶ್ನೆ, ರಾಹಿಲನು ಕಾಲಿನ ಆರೈಕೆ ಹೇಗೆ ಮಾಡಿಕೊಂಡನು? ಉತ್ತರ, ರಾಹಿಲನು ಕೋಣೆಯಿಂದ ಹೊರಬಂದು ಕಾಲಿನ ಆರೈಕೆ ಪ್ರಾರಂಭಿಸಿದನು. ಮುದುಕಿಯಿಂದ ಒಂದೆರಡು ಪುಟ್ಟ ಹಲಗೆ ತುಂಡುಗಳನ್ನು ಪಡೆದುಕೊಂಡು ಕಾಲಿನ ಎರಡೂ ಭಾಗಗಳಲ್ಲಿಟ್ಟು ಬಟ್ಟೆಯಿಂದ ಬಲವಾಗಿ ಬಿಗಿದನು. ಎಲುಬು ತುಂಡಾಗಿಲ್ಲ ಎನಿಸಿತು. ಹೀಗೆ ರಾಹಿಲ ತನ್ನ ಕಾಲಿನ ಆರೈಕೆಯನ್ನ ಮಾಡಿಕೊಂಡ. ಪ್ರಶ್ನೆ ಹತ್ತೊಂಬತ್ತು, ರಾಮನು ಗಿರಿವನವನ್ನ ಏನೆಂದು ಪ್ರಾರ್ಥಿಸಿದನು? ರಾಮನು ಗಿರಿವನಗಳನ್ನ ಕುರಿತು, ಗಿರಿವನಗಳೇ, ನಾನು ನಿಮ್ಮನ್ನು ಬೇಡಿಕೊಳ್ಳುವೆನು, ಹೇಳಿರಿ, ಪ್ರೀತಿಯ ರಾಣಿ ಸೀತೆಯು ನನಗೆ ದೊರೆಯುವಳೇ? ಅವಳು ಇರುವ ಸ್ಥಳವನ್ನ ನೀವು ತಿಳಿದಿರುವರೇ? ನನ್ನ ಹೃದಯದ ಈ ದುಃಖವು ನಾಶವಾಗುತ್ತಿಲ್ಲವಲ್ಲ ಅಂತ ಪ್ರಾರ್ಥಿಸಿದ.
ಇಪ್ಪತ್ತನೇ ಪ್ರಶ್ನೆ, ಆತಿಥ್ಯ ಸ್ವೀಕರಿಸಿದ ರಾಮಲಕ್ಷ್ಮಣರು ಶಬರಿಗೆ ಏನು ಹೇಳಿದರು? ಉತ್ತರ, ಆತಿಥ್ಯ ಸ್ವೀಕರಿಸಿದ ರಾಮಲಕ್ಷ್ಮಣರು ಶಬರಿಗೆ, ನಾವು ನಿನ್ನ ಪ್ರೀತಿಯ ಸ್ವಾಗತದಿಂದ ಸಂತಸಗೊಂಡೆವು, ನಿನ್ನ ಸುಖದಲ್ಲಿ ನಮ್ಮ ಸುಖ ಕಂಡೆವು, ಕಣ್ಣಿಗೆ ಕಾಣದ ಆನಂದವನ್ನು ಅನುಭವಿಸುವ ಪುಣ್ಯ ನಮ್ಮದಾಯಿತು, ನಾವು ನಿನಗೆ ಎಂದೆಂದಿಗೂ ಋಣಿಗಳು ಎಂದು ಹೇಳಿದರು. ಇಪ್ಪತ್ತೊಂದನೇ ಪ್ರಶ್ನೆ, ಧರ್ಮಬುದ್ಧಿ ಧರ್ಮಾಧಿಕರಣರ ಮುಂದೆ ತನ್ನ ಸತ್ಯತೆಯನ್ನ ನಿರೂಪಿಸಿದ ಬಗೆ ಹೇಗೆ? ವೃಕ್ಷವು ಸಾಕ್ಷಿ ಹೇಳಿದಾಗ ಸತ್ಯವನ್ನು ಹೊರತರಲು ನಾನು ಹೊನ್ನನ್ನು ತೆಗೆದುಕೊಂಡು ಪೊಟರೆಯೊಳಗೆ ಇಟ್ಟು ಹೋದೆ. ಈಗ ಪೊಟರೆಯೊಳಗೆ ಸರ್ಪ ಇದೆ. ನೀವೆಲ್ಲ ಇಲ್ಲಿಯೇ ಇದ್ದು ಹಾಗೆ ನೋಡ್ತೀರಿ. ಪೊಟರೆಯೊಳಗೆ ಹೊಗೆಯನ್ನು ಹಾಕಿ ಸರ್ಪವನ್ನ ಹೊರ ಓಡಿಸಿ ಕದ್ದ ಒಡವೆಯನ್ನ ಕೊಡುವೆನೆಂದು ಧರ್ಮಬುದ್ಧಿ ಹುಲ್ಲನ್ನ ಕಟ್ಟಿಗೆಯನ್ನ ತರಿಸಿ ಪೊಟರೆಯಲ್ಲಿ ತುಂಬಿ ದುಷ್ಟಬುದ್ಧಿಯ ಮನೆಗೆ ಕಿಚ್ಚನ್ನ ಹಾಕುವಂತೆ ಬೆಂಕಿ ಹಾಕಿದನು. ಹೊರಗೆ ಸುತ್ತಿಕೊಂಡ ಪ್ರೇಮಮತಿ ಧೈರ್ಯ ಕೆಟ್ಟು ಕೂಗುತ್ತಾ ಪೊಟರೆಯೊಳಗಿಂದ ಹೊರಗೆ ಬಂದನು. ಹೊರಬಂದ ಪ್ರೇಮಮತಿ ನಡೆದ ಘಟನೆಯನ್ನ ತಿಳಿಸಿದನು. ಈ ಪಾಪಕರ್ಮನಾದ ದುಷ್ಟ ಮಗನಿಂದ ನನಗೆ ಇಂತಹ ದುರ್ಮರಣ ಉಂಟಾಯಿತು ಎಂದು ಹೇಳಿದನು. ಇಪ್ಪತ್ತೆರಡನೇ ಪ್ರಶ್ನೆ, ಜಿ ಎಸ್ ಶಿವರುದ್ರಪ್ಪ ಅವರ ಪ್ರಕಾರ ಹಡಗನ್ನ ಯಾವುದರಿಂದ ಬೆಳಕಿನಲ್ಲಿ ಮುನ್ನಡೆಸಬೇಕಿದೆ? ನಮ್ಮ ಬದುಕಿನ ಸುತ್ತಮುತ್ತಲೂ ಕವಿದಿರುವ ಅಜ್ಞಾನದ ಕತ್ತಲೆಯನ್ನು ಕಳೆಯಲು ಪ್ರೀತಿ ಎಂಬ ಹಣತೆಯನ್ನ ಹಚ್ಚಬೇಕು. ಸಂಸಾರ ಸಾಗರದಲ್ಲಿ ಬಿರುಗಾಳಿಗೆ ಸಿಲುಕಿ ಹೊಯ್ದಾಡುತ್ತಿರುವ ಬದುಕೆಂಬ ಹಡಗನ್ನ ಹಣತೆಯ ಬೆಳಕಿನಲ್ಲಿ ಮುನ್ನಡೆಸಬೇಕು ಅನ್ನೋದು ಉತ್ತರ. ಇಪ್ಪತ್ಮೂರನೇ ಪ್ರಶ್ನೆ, ಜಿ ಎಸ್ ಶಿವರುದ್ರಪ್ಪನವರ ಪ್ರಕಾರ ಭವಿಷ್ಯದ ಕನಸನ್ನ ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಎಲ್ಲ ಮತಧರ್ಮಗಳು ದಾರಿ ತೋರಿಸುವ ದೀಪಗಳಾಗಿರುವುದರಿಂದ ಎಲ್ಲ ಮತಗಳನ್ನ ಎಚ್ಚರಿಕೆಯಲ್ಲಿ ನಾವು ಬದುಕಬೇಕು. ಭಯ ಮತ್ತು ಸಂಶಯಗಳಿಂದ ಮಸುಕಾಗಿರುವ ಮನದ ಕಣ್ಣಿನಲ್ಲಿ ಭವಿಷ್ಯದ ಕನಸನ್ನ ಬಿತ್ತುತ್ತಾ ಬದುಕು ನಡೆಸಬೇಕು ಎಂದರು. ಇಪ್ಪತ್ನಾಲ್ಕು, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಉತ್ತರ, ಗಾಂಧೀಜಿಯವರಿಗೆ ಅಂದವಾದ ಅಕ್ಷರ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲವೆಂಬ ಭಾವನೆ ಇತ್ತು. ಆದರೆ ಆಫ್ರಿಕಾದ ಯುವಕರ ಮತ್ತು ವಕೀಲರ ಮುತ್ತು ಪೋಣಿಸಿದಂತಿದ್ದ ಸುಂದರ ಬರವಣಿಗೆಯನ್ನ ನೋಡಿ ಪಶ್ಚಾತ್ತಾಪ ಪಡುತ್ತಾ ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪರ್ ಅಪೂರ್ಣ ಶಿಕ್ಷಣದ ಚಿಹ್ನೆ ಮತ್ತು ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶ ಎಂದು ಅಭಿಪ್ರಾಯಪಟ್ಟರು. ಇಪ್ಪತ್ತೈದನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಉತ್ತರ, ಈ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಸೊಗಸಾಗಿ ವ್ಯಕ್ತವಾಗಿದೆ. ಮೈತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳು, ಮನದುಂಬಿ ಹಾಡುವ ಕೋಗಿಲೆಗಳು, ಕಡಲುಕ್ಕಿ ಹರಿಯುವ ಸಂಭ್ರಮ ಭೂಮಿಗೆ ಇಳಿದು ಬಂದಂತಿದೆ. ಇಪ್ಪತ್ತಾರನೇ ಪ್ರಶ್ನೆ, ಮಲೆನಾಡಿನಲ್ಲಿ ದೀಪದ ಎಸ್ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ತೊಡಕಲು ಕುಡಿ ಎಂಬ ಗಿಡವಿದೆ. ಬೂದು ಬಣ್ಣದ ಗಿಡದ ಎಳೆಯ ಕುಡಿ ಸಂಗ್ರಹಿಸಿ ಒಣಗಿಸಿ ಡಬ್ಬದಲ್ಲಿ ಶೇಖರಿಸಿಡಲಾಗಿತ್ತು. ಒಣದ ಕುಡಿಯನ್ನ ಎಣ್ಣೆಯಲ್ಲಿ ಅದ್ದಿ ನಿತ್ಯ ಆರತಿಗೆ ಬಳಸಲಾಗುತ್ತಿತ್ತು. ಇದು ಎಣ್ಣೆಯನ್ನ ಹತ್ತಿಯಂತೆ ಹೀರಿಕೊಂಡು ದೀಪ ಉರಿಯಲು ಸಹಾಯಕವಾಗಿತ್ತು ಮತ್ತು ನಾಗಸಂಪಿಗೆ ಬೀಜಗಳನ್ನು ಎಸ್ ಕುಟ್ಟಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಟಿ ಉರಿಸುವ ಮೂಲಕ ದೀಪದ ಬತ್ತಿಯ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಲಾಯಿತು. ಪೈಗಳ ತಮ್ಮನ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಪೈಗಳ ತಮ್ಮನ ನೂಲು ಮದುವೆ ದಿನ ಮನೆಯ ಅಂಗಳದಲ್ಲಿ ಚಪ್ಪರ ಹಾಕಲಾಗುತ್ತಿತ್ತು. ಚಪ್ಪರದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನು ಕಟ್ಟುತ್ತಿದ್ದರು, ಮತ್ತೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಿದ್ದರು, ಇನ್ನೊಂದು ಕಡೆ ಸೇವಿಗೆಯನ್ನ ಒತ್ತುತ್ತಿದ್ದರು. ಈ ಮೇಲಿನ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದರು. ಕವಿ ಸಾಹಿತಿಗಳ ಪರಿಚಯದಲ್ಲಿ ಡಿ ಎಸ್ ಜಯಪ್ಪಗೌಡ, ಪೂರ್ಣ ಹೆಸರು ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪಗೌಡ, ಕಾಲ ಹತ್ತೊಂಬತ್ತು ನೂರ ನಲವತ್ತೇಳು, ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ. ಕೃತಿಗಳು ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು. ಆಮೇಲೆ ಪುರಸ್ಕಾರ ಅಂದರೆ ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಮತ್ತು ಕರ್ನಾಟಕ ಸಂಘದ ಸಂಶೋಧನಾ ಬಹುಮಾನಕ್ಕೆ ಭಾಜನರಾಗಿದ್ದಾರೆ. ರನ್ನನ ಬಗ್ಗೆ ಬರಿಬೇಕಾದ್ರೆ ಸಮಯ ಒಂಬತ್ತು ನೂರ ನಲವತ್ತೊಂಬತ್ತು, ಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುದುವೊಳಲು. ಆಮೇಲೆ ಕೃತಿಗಳು ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ. ಈತನಿಗೆ ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದಿತ್ತು. ರತ್ನತ್ರಯದಲ್ಲಿ ಕೂಡ ಒಬ್ಬನಾಗಿದ್ದ. ಮೂವತ್ತನೇ ಪ್ರಶ್ನೆಯಲ್ಲಿ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಹೇಳಬೇಕಿತ್ತು. ಖಳನೊಳವಿಂಗೆ ಕುಪ್ಪೆವರಮೆಂಬ ಓಲಾಂಬರ ಮುಂಟೆ ನಿನ್ನದು ಅಂತ ಇದೆ. ಇದು ಚಂಪಕಮಾಲ ವೃತ್ತ ಇದೆ. ನಜ ಬಜ ಝಂಜರಂ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಗಣಗಳು ಬರ್ತಾವ, ಅದನ್ನ ಬರೆದಬೇಕಾಗಿತ್ತು. ಅಲಂಕಾರದಲ್ಲಿ ಕೊಟ್ಟಿದ್ದಾರೆ ಮಾರಿಗೌತನವಾಯಿತು ನಾಳಿನ ಭಾರತವು. ಇದು ಉಪಮಾಲ ಎಸ್ ರೂಪಕಾಲಂಕಾರ. ಉಪಮೇಯ ಅನ್ನೋದು ನಾಳಿನ ಭಾರತ, ಉಪಮಾನ ಅನ್ನೋದು ಮಾರಿಗೌತನವಾಯಿತು. ಲಕ್ಷಣ ಅತಿ ಸಾಮ್ಯತೆಯಿಂದಾಗಿ ಉಪಮೇಯ ಉಪಮಾನಗಳಲ್ಲಿ ಅಭೇದವನ್ನ ಹೇಳಿ ವರ್ಣಿಸಿದಾಗ ಅದು ರೂಪಕಾಲಂಕಾರವಾಗ್ತದ. ಸಮನ್ವಯ ಉಪಮೇಯವಾದ ನಾಳಿನ ಭಾರತಕ್ಕೂ ಉಪಮಾನವಾದ ಮಾರಿಗೌತನಕ್ಕೂ ಯಾವುದೇ ಅಭೇದ ಕಲ್ಪನೆಗಳಿಲ್ಲ. ಅಲಂಕಾರದ ಹೆಸರು ರೂಪಕಾಲಂಕಾರ. ಇನ್ನು ಗಾದೆ ಮಾತು ವಿಸ್ತರಿಸಿ ಬರೀಬೇಕಾಗಿತ್ತು. ಗಾದೆ ಮಾತು ಕೊಟ್ಟಿದ್ದಾರೆ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಪಾಸ್ ಮಾಡಿ ಸ್ವಲ್ಪ ಡೀಟೇಲ್ ಆಗಿ ನೋಡ್ಕೊಡ್ರಿ. ಇನ್ನ ಕೈ ಕೆಸರಾದರೆ ಬಾಯಿ ಮೊಸರು ಅಂತಕ್ಕಂಥದ್ದಿದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗಾದೆ. ಗಾದೆಗಳನ್ನ ಬರೆದಾಗ ಈ ತನ್ನಾಗಿರ್ತಕ್ಕಂಥ ಪ್ರಸ್ತಾವನೆಗಳನ್ನ ಬರಿಬೇಕು. ಒಂದು ನಿದರ್ಶನ ಉದಾಹರಣೆಯೊಂದಿಗೆ ಮಹತ್ವವನ್ನು ಬರೆದ್ರೆ ಮಾತ್ರ ನಿಮಗೆ ಮೂರು ಅಂಕಗಳನ್ನ ಕೊಡ್ತಾರೆ. ಇನ್ನು ಸಂದರ್ಭಕ್ಕೆ ಹೋಗೋಣ. ಮೂವತ್ಮೂರನೆಯ ಪ್ರಶ್ನೆ, ಯಾರನ್ನು ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ ಮಣ್ಣು ಮಣ್ಣು. ಎಸ್, ಈ ಪಾಠ ಲಂಡನ್ ನಗರ ಪಾಠದಾಗಿದೆ. ಸೊ ಲೇಖಕರು ಏನ್ ಮಾಡ್ತಾರಪ್ಪ ಅಂದ್ರೆ ಲಂಡನ್ ನಗರದ ಬಗ್ಗೆ ಎಸ್ ಪೋಯೆಟ್ಸ್ ಕಾರ್ನರ್ಗೆ ಭೇಟಿ ಕೊಟ್ಟಾಗ ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ, ಇಲ್ಲಿ ಸತ್ತ ಮೇಲೆ ಎಲ್ಲವೂ ಮಣ್ಣಾಗಿ ಹೋಗ್ತದೆ, ಆದರೆ ವಿದ್ಯೆ, ಪ್ರತಿಭೆ, ಜ್ಞಾನಕ್ಕೆ ಸಾವಿಲ್ಲ ಎಂಬುದನ್ನು ಲೇಖಕರು ಸ್ವಾರಸ್ಯವಾಗಿ ತಿಳಿಸಿದ್ದಾರೆ ಅಂತಿದೆ. ಪಾಸ್ ಮಾಡಿ ಡೀಟೇಲ್ ಆಗಿ ನೋಡ್ಕೊಳ್ರಿ. ಇನ್ನು ಮೂವತ್ನಾಲ್ಕರಲ್ಲಿ ಗುರುಪದೇಶ ಎಂದರೆ ತಲೆ ನೆರೆಯದೆ ಬರುವ ಮುಪ್ಪು. ಇದು ಶುಕನಾಸನ ಉಪದೇಶದ ಪಾಠದಲ್ಲಿ ಬರ್ತದೆ. ಸೊ ಇಲ್ಲಿ ಶುಕನಾಸನ ಚಂದ್ರಾಪೀಡನಿಗೆ ಗುರುಪದೇಶದ ಮಹತ್ವ ತಿಳಿಸುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾನೆ. ಅಂದ್ರೆ ಹರ ಮುನಿದರೆ ಗುರು ಕಾಯ್ದನು ಎಂಬಂತೆ ಗುರುವಾಣಿಯ ಮಹತ್ವವನ್ನ ಸ್ವಾರಸ್ಯಪೂರ್ಣವಾಗಿ ಈ ಹೇಳಿಕೆಯಲ್ಲಿ ವರ್ಣನೆಯನ್ನ ಮಾಡಿದ್ದಾರೆ. ಮುಂದೆ ನಮ್ಮನ್ನಾಳುವ ಮೊಳರೆ ಎಂದು ವಿಸ್ಮಯಂಬಟ್ಟು ಅಂತ ಇದೆ. ಇದು ಸುಕುಮಾರ ಸ್ವಾಮಿ ಕತೆ ಪಾಠದ ಒಂದು ಎಸ್ ವಾಕ್ಯವಾಗಿದೆ. ಸೊ ಈ ಮಾತನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಯಶೋಭದ್ರೆ ತನ್ನ ಮಗ ಸುಕುಮಾರ ಸ್ವಾಮಿಗೆ ಹೇಳ್ತಾಳೆ. ಸೊ ಲೇಖಕರು ಇಲ್ಲಿ ಸುಕುಮಾರ ಸ್ವಾಮಿಯ ಐಶ್ವರ್ಯದ ಜೀವನವನ್ನ ಬಹು ಸ್ವಾರಸ್ಯಕರವಾಗಿ ಚಿತ್ರಣವನ್ನ ಮಾಡಿದ್ದಾರೆ. ವಿಲಾತಿಯಿಂದ ಹುಕುಮ ಕಳಿಸಿತು, ಇದು ಹಲಗಲಿ ಬೇಡರು ಅಂತಕ್ಕಂಥ ಪದ್ಯದ ಒಂದು ಸಾಲುಗಳು. ಸೊ ಮುಖ್ಯವಾಗಿ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯ ವಿರುದ್ಧ ಏನ್ ಮಾಡ್ತಾರಪ್ಪ ಅಂತಂದ್ರೆ ಬ್ರಿಟಿಷರು ಆದೇಶವನ್ನ ಹೊರಡಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಮಾತು ಬರ್ತದ. ಅಂದ್ರೆ ಭಾರತೀಯರ ಮೇಲಿನ ಬ್ರಿಟಿಷರ ದರ್ಪ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅದ. ಮುಂದಿನ ಸಾಲು ಮಾದ್ರಿಯಲ್ಲೊಂದು ಮಂತ್ರದೊಳಿಬ್ಬರಿಸಿದರು ಅಂತಕ್ಕಂಥದ್ದಿದೆ. ಇದು ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪದ್ಯದ ಸಾಲಿದೆ. ಇಲ್ಲಿ ಕೃಷ್ಣ ಕರ್ಣನ ಜನ್ಮ ವೃತ್ತಾಂತವನ್ನು ಹೇಳುವಾಗ ಈ ಮಾತನ್ನು ಹೇಳ್ತಾನೆ. ಅಂದ್ರೆ ಇಲ್ಲಿ ಕೃಷ್ಣ ಪಾಂಡವರ ಹಿರಿಯ ಮಗನ ಜನ್ಮ ವೃತ್ತಾಂತವನ್ನ ಕವಿ ಸ್ವಾರಸ್ಯಪೂರ್ಣವಾಗಿ ಚಿತ್ರಿಸಿದ್ದಾನೆ ಅಂತ ಬರಿಬೇಕು. ಮೂವತ್ತೆಂಟನೇ ಪ್ರಶ್ನೆ ಇತ್ತು, ಅರಸುಗಳ ವಾಜಿಯಂಬಿಡುವಂತೆ ಇದೆ. ಇದು ವೀರಲವ ಪದ್ಯದ ಇದೆ. ಸೊ ವೀರಲವ ತನ್ನ ಉತ್ತರ್ಯದಿಂದ ಯಜ್ಞಾಂಶವನ್ನ ಬಾಳೆಯ ಗಿಡಕ್ಕೆ ಕಟ್ಟಿ ಹಾಕಿದ ಸಂದರ್ಭದಲ್ಲಿ ಸೊ ಮುನಿಸುತ್ತರು ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ, ರಾಜನ ಯಜ್ಞಾಂಶವನ್ನ ಕಟ್ಟಿ ಹಾಕೋದು ಅಪರಾಧ, ಅದರಿಂದ ಮುಂದೆ ತೊಂದರೆ ಉಂಟಾಗ್ತದೆ ಎಂದು ಮುನಿಸುತರು ಭಯಗೊಳ್ಳೋದನ್ನ ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ಹೇಳಿದ್ದಾರೆ. ಇನ್ನು ಪದ್ಯಭಾಗವನ್ನ ಪೂರ್ಣಗೊಳಿಸಬೇಕಿತ್ತು. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು ಹಸುರಿನ ಮೇಲೆ ಹಸುರು ಕಣಿವೆ ಹಸುರು ಸಂಜೆಯಿ ಬಿಸಿಲು. ಇನ್ನೊಂದಿದೆ, ಹೊಸ ಹೂವಿನ ಕಂಪು ಹಸುರು ಎಲ್ಲರಿನ ತಂಪು ಹಸರು ಹಕ್ಕಿಯ ಕೊರಲಿಂಪು ಹಸುರು ಹಸುರು ಹಸುರುಳಿಯೋ ಉಸಿರು. ಪದ್ಯದ ಎಸ್ ಏನ್ ಮಾಡಬೇಕು, ಮೌಲ್ಯಾದರ್ಶಿ ಸಾರಾಂಶವನ್ನು ಬರಿಬೇಕಿತ್ತು. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳಿನೂರಿನ ಹೀರನು ಹೀರಿ ಆಡಲು ಹಾಡಲು ತಾಹಾರಾಡಲು ಮಂಗಳ ಲೋಕದ ಅಂಗಳಕೇರಿ ಹಕ್ಕಿ ಹಾರುತ್ತಿದೆ ನೋಡಿದೀರಾ. ಇದು ಗರಿ ಕವನ ಸಂಕಲನದಿಂದ the Ra Bendre ಬರೆದಿರ್ತಕ್ಕಂಥ ಹಕ್ಕಿ ಹಾರುತ್ತಿದೆ ನೋಡಿದೀರಾ ಅಂತಕ್ಕಂಥ ಪದ್ಯದಿದೆ. ಸೊ ಕಾಲವನ್ನ ಹಾರೋ ಹಕ್ಕಿಗೆ ಏನ್ ಮಾಡಿದ್ದಾರೆ, ವರ್ಣನೆಯನ್ನ ಮಾಡಿದ್ದಾರೆ. ಸೊ ಅದರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸಹಿತ ತಾವು ಬರಿಬೇಕಿತ್ತು. ಗದ್ಯ ಭಾಗದ ನಾಲ್ಕಂಕದ ಪ್ರಶ್ನೆಯಲ್ಲಿ ಮುದುಕಿ ರಾಹಿಲನನ್ನ ವೈರಿ ಸೈನಿಕರಿಂದ ರಕ್ಷಣೆ ಮಾಡಿದ ಸಂದರ್ಭ ಸ್ವಲ್ಪ ಪಾಸ್ ಮಾಡಿ ಓದ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡಿ. ಇನ್ನು ರಾಹಿಲ ಮುದುಕಿಯ ಸೊಸೆಯನ್ನ ಪ್ರಾಣಾಪಾಯದಿಂದ ಹೇಗೆ ಪಾರು ಮಾಡಿದ ಅಂತ ಇದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್, ನಾಲ್ಕು ಅಂಕದಲ್ಲಿ ಬರ್ತಕ್ಕಂಥ ಪ್ರಶ್ನೆ. ಓದದೇ ಇದ್ರೆ ಪಾಸ್ ಮಾಡಿ ಖಂಡಿತವಾಗಿ ಅದರ ಬಗ್ಗೆ ನೋಡ್ಕೊಳ್ರಿ. ಪದ್ಯ ಭಾಗದಲ್ಲಿ ಕವಿ ಕುವೆಂಪುರವರು ಹಸುರಿನ ವ್ಯಾಪಕತೆಯನ್ನ ಎಲ್ಲೆಲ್ಲಿ ಕಂಡಿದ್ದಾರೆ ಅಂತ ಇದೆ. ಇದು ಕೂಡ ನಿಮಗೆ ಪದ್ಯ ಭಾಗದಿಂದ ನಾಲ್ಕಂಕೆ ಬರ್ತಕ್ಕಂಥ ಪ್ರಶ್ನೆನೇ ಆಗದ. ಇನ್ನೊಂದು ಹಸುರು ಪದ್ಯ ಕವಿ ಕುವೆಂಪುರವರ ಪ್ರಕೃತಿ ತನ್ಮಯತೆಗೆ ಸಾಕ್ಷಿಯಾಗಿದೆ ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿರನ್ನು ಅಂತ ಕೊಟ್ಟಿದ್ರು. ಇದು ಕೂಡ ಇಂಪಾರ್ಟೆಂಟ್ ಇತ್ತು.
ಇನ್ನು ಗದ್ಯ ಭಾಗ ಅಂತಾನೂ ಕೂಡ ತುಂಬ ಈಸಿ ಇರ್ತದೆ, ಅದ್ರ ಬಗ್ಗೆ ಏನು don't worry. ಪದ್ಯದಲ್ಲಿ ಏನು ಮಾಡಿದ್ದಾರೆ ನೋಡಿ, ನೀವು ಮೌನಶ್ರೀ ಸರ್ಕಾರಿ ಪ್ರೌಢಶಾಲೆ ಕಲಬುರಗಿಯ ವಿದ್ಯಾರ್ಥಿ ಭಾವಿಸಿಕೊಂಡು ವಲಯ ಅರಣ್ಯಾಧಿಕಾರಿಗಳಿಗೆ ಶಾಲಾ ಆವರಣದಲ್ಲಿ ಗಿಡ ನೆಡಲು ಉಚಿತ ಸಸಿ ಕೊಡುವಂತೆ ಪತ್ರ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಫಸ್ಟ್ ದಿನಾಂಕ ಕೊಡ್ರಿ, ನಿಮ್ಮ ಹೆಸರು ಆಲ್ರೆಡಿ ಕೊಟ್ಟಿದ್ದಾರೆ, ಮೌನಶ್ರೀ ಸರ್ಕಾರಿ ಪ್ರೌಢಶಾಲೆ ಕಲಬುರಗಿ. ಯಾರಿಗೆ ಬರಿಬೇಕಿತ್ತು? ವಲಯ ಅರಣ್ಯಾಧಿಕಾರಿಗಳು ಕಲಬುರಗಿ. ಮಾನ್ಯರೇ, ಶಾಲಾ ಆವರಣದಲ್ಲಿ ಗಿಡಗಳನ್ನು ನೆಡಲು ಉಚಿತವಾಗಿ ಸಸಿ ನೀಡುವ ಕುರಿತು ಅಂತ ಬರೆದು ಸ್ವಲ್ಪ ಲೆಟರಲ್ಲಿರ್ತಕ್ಕಂಥ ಪತ್ರದ ಒಡಲಿನಲ್ಲಿ ಬರೀರಿ, ವಂದನೆಗಳೊಂದಿಗೆ ಹಾಕಿ, ಹೊರ ವಿಳಾಸ ಹಾಕಿ, ತನ್ನ ತಮ್ಮ ನಂಬುಗೆಯ ಮೌನಶ್ರೀ ಅಂತ ಬರೆದ್ರೆ ಆಗ್ತದ. ಇನ್ನೊಂದು ಪತ್ರ, ನೀವು ನಾಗೇಂದ್ರ ಸರ್ಕಾರಿ ಪ್ರೌಢಶಾಲೆ ಕೊಡಗಿನ ವಿದ್ಯಾರ್ಥಿ ಅಂತ ತಿಳಿದುಕೊಂಡು ಸರೋಜಾ ಅಂತಕ್ಕಂಥ ನಿಮ್ಮ ತಾಯಿ ಕೊಳ್ಳೇಗಾಲದಲ್ಲಿ ವಾಸವಿದ್ದಾರೆ, ಅವರಿಗೆ ಶಾಲೆಯಲ್ಲಿ ನಡೆಯುವ ಮಾತೆಯರ ಸಭೆಗೆ ಆಗಮಿಸುವಂತೆ ಪತ್ರ ಬರೀಲಿಕ್ಕೆ ಹೇಳಿದ್ದಾರೆ. ಫಸ್ಟ್ ದಿನಾಂಕ ಹಾಕೊಡ್ರಿ, ಆಮೇಲೆ ಮಾತೃಶ್ರೀ ತಾಯಿಯವರಿಗೆ ನಮಸ್ಕಾರಗಳಂತ ಬರೆದು ನಿಮ್ಮ ಶಾಲೆಯಲ್ಲಿ ಈ ದಿನ ಈ ಸಮಯದಲ್ಲಿ ಏನಿದೆ, ತಾಯಿಯರ ಸಭೆ ಇದೆ, ಮಾತೆಯರ ಸಭೆ ಇದೆ, ತಾವು ಬರಬೇಕು. ನಮ್ಮ ಶಾಲೆಯ ಮುಖ್ಯ ಗುರುಗಳು, ತರಗತಿ ಶಿಕ್ಷಕರು ನನ್ನ ಅಭ್ಯಾಸದ ಕುರಿತು ನಿನಗೆ ಬಹಳಷ್ಟು ತಾಯಿಗೆ ಸಲಹೆ ಸೂಚನೆ ಕೊಡೋದ್ರಿಂದ ತಪ್ಪದೇ ಬಾ ಅಂತ ಬರೆದು ಲಾಸ್ಟ್ ಹೊರ ವಿಳಾಸ ಸರೋಜ ಕೊಳ್ಳೇಗಾಲ, ಇಂತಿ ನಿನ್ನ ಪ್ರೀತಿಯ ಮಗ ನಾಗೇಂದ್ರ ಅಂತ ಬರೆದ್ರೆ ಎಸ್ ಅಂಕಗಳನ್ನು ಕೊಡ್ತಾರೆ. ಇನ್ನು ನಿಬಂಧಗಳಲ್ಲಿ ಪ್ರಬಂಧಗಳಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಅಂತರ್ಜಲ ಮರುಪೂರಣಕ್ಕೆ ಕೈಗೊಳ್ಳಬೇಕಾದ ಕ್ರಮಗಳು ಅಂತ ಇದೆ. ಸೊ ಈ ಥರ ಥರ ಬರೀರಿ, ಪೀಠಿಗೆ ಬರಿಬೇಕು, ವಿಷಯದ ನಿರೂಪಣೆ, ಓಕೆನಾ. ಲಾಸ್ಟಲ್ಲಿ ಉಪಸಂಹಾರವನ್ನು ಬರೆದ್ರೆ ಪೂರ್ಣ ಅಂಕಗಳನ್ನು ಪಡಿತೀರಿ. ಇನ್ನೊಂದಿದೆ, ಪ್ಲಾಸ್ಟಿಕ್ ಬಳಕೆಯಿಂದಾಗುವ ದುಷ್ಪರಿಣಾಮಗಳು ಅಂತ ಕೇಳಿದ್ದಾರೆ. ಆಲ್ರೆಡಿ ಗೊತ್ತಿದೆ ನಿಮಗೆ, ಪ್ಲಾಸ್ಟಿಕ್ ಅಂತಕ್ಕಂಥದ್ದು ಒಂದು ಪರಿಸರ ಮಾಲಿನ್ಯನೇ ಆಗಿದೆ. ಸೊ ಅದರಿಂದ ಯಾವುದೇ ಜೀವಿ ಬದುಕಲು ಸಾಧ್ಯವಿಲ್ಲ, ಯಾವುದೇ ಜೀವಿ ಅಸ್ತಿತ್ವ ಹೊಂದಲು ಸಾಧ್ಯವಿಲ್ಲ ಅಂತ ನಿಮಗೆ ಗೊತ್ತಿದೆ. ಅದನ್ನು ಸ್ಫುಟವಾಗಿ ಒಂದು ಪುಟದಷ್ಟು ಬರೆದ್ರೆ ಅಂಕಗಳನ್ನು.